ಮುಂದಿನ ನನ್ನ ಪ್ರಶ್ನೆ ಶ್ರೀಮತಿ ಹರ್ಷಿತಾ ಅವ್ರಿಗೆ. ಈಗ ನಾಬ್ ಕಿಸಾನ್ನಿಂದ ಒಂದು ಸಾಲ ತಗೊಳ್ಳುವಂಥ ಒಂದು ಅವಕಾಶ FPOಗಳಿಗಿದ್ರೆ, ಇತ್ತೀಚೆಗಷ್ಟೇ ಪ್ರಾರಂಭವಾದಂಥ FPOಗಳಿಗೆ ಲಿಮಿಟೆಡ್ ಫೈನಾನ್ಸಸ್ ಇರುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಕಂಡಂಗೆ ಈಗ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಆಗ್ಬೋದು ಅಥವಾ ಬೇರೆ ರೆಗ್ಯುಲರ್ ಬ್ಯಾಂಕ್ಸ್ಗಳಿಗೆ ಹೋದರೆ FPOಗಳನ್ನ ಮಾತು ಕೂಡ ಆಡಿಸಲ್ಲ ಯಾರೂ. ಇಂಥ ಒಂದು ಸಂದರ್ಭದಲ್ಲಿ ಬೇರೆ ಇನ್ಯಾವ ಅವಕಾಶಗಳನ್ನು FPOಗಳು ಬಳಕೆ ಮಾಡ್ಕೋಬಹುದು ಅಥವಾ ಬೇರೆ ಯಾವ ಸಂಸ್ಥೆ ಮುಖಾಂತರ ಒಂದು ಲೋನನ್ನು FPOಗಳು ಪಡಿಬೋದು? ಲೋನ್ ಅಂತ ಅಷ್ಟೇ ಅಲ್ಲ, ಒಂದು ಫಂಡಿಂಗ್ ಸಪೋರ್ಟ್ ಅಂತ ಹೇಳ್ಬೋದು ಬೇರೆ ಯಾವುದು ಫಾರ್ಮಲ್ಲಿ. ಸೊ ಅದನ್ನು ಯಾವ ರೀತಿ FPOಗಳು ಎಕ್ಸ್ಪ್ಲೋರ್ ಮಾಡ್ಬೋದು?
ನಬಾರ್ಡಲ್ಲಿ FPOಸ್ನ ಪ್ರಮೋಟ್ ಮಾಡೋದ್ರ ಜೊತೆಗೆ ನಮ್ಮಲ್ಲಿ ಒಂದು ಪ್ರೊಡ್ಯೂಸರ್ ಆರ್ಗನೈಸೇಷನ್ ಡೆವಲಪ್ಮೆಂಟ್ ಫಂಡ್ ಅಂತ ಇದೆ. ಅದರ ಅಂಡರಲ್ಲಿ ಪ್ರಮೋಟ್ ಮಾಡಿರೋಂಥ FPOಸಿಗೆ ನಾವು ಗ್ರಾಂಟ್ ಸಪೋರ್ಟ್ ಅಲ್ಲದೆ 3 ವರ್ಷ ಏನು ಗ್ರಾಂಟ್ ಸಪೋರ್ಟ್ ಎಲ್ಲ FPOಸ್ಗೆ ಬೇರೆ ಬೇರೆ ಸ್ಕೀಮ್ ಅಂಡರಲ್ಲಿ ಸಿಗುತ್ತೆ, ಅದಲ್ಲದೆ ಬಿಸ್ನೆಸ್ ಡೆವಲಪ್ಮೆಂಟ್ ಅಸಿಸ್ಟೆನ್ಸ್ ಅಂತ ಅಡಿಷ್ನಲಿ 5 lakhs ಕೊಡ್ತಿದ್ದೇವೆ. ಇದು ಅವರಿಗೆ to kick start their business. ಈಗ ಆಲ್ರೆಡಿ ಏನು ಗ್ರಾಂಟ್ ಸಪೋರ್ಟ್ ಸಿಕ್ಕಿರುತ್ತೆ 3 ವರ್ಷ, ಅದು ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಸಿಗಿರುತ್ತೆ, ಟ್ರೈನಿಂಗ್ ಇರುತ್ತೆ, ಕೆಪಾಸಿಟಿ ಬಿಲ್ಡಿಂಗ್ ಇರುತ್ತೆ. ಆದರೆ ಅದಲ್ಲದೆ ಕೂಡ ಅವರಿಗೆ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಇರುತ್ತೆ. ಈ ಬಿಸ್ನೆಸ್ ಡೆವಲಪ್ಮೆಂಟ್ ಅಸಿಸ್ಟೆನ್ಸ್ ಅಂತ ಏನು ನಬಾರ್ಡಿಂದ ಕೊಡ್ತಾ ಇದ್ದೀವಿ, ಅದು ಗ್ರಾಂಟ್ ಥರನೇ ಬರುತ್ತೆ. ಬಟ್ ಅದು ಪ್ಯೂರ್ಲಿ ಅವರು ಬಿಸ್ನೆಸ್ಗೋಸ್ಕರ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದ ಅವರು ಬಿಸ್ನೆಸ್ ಮಾಡಬೇಕಾಗಿರುತ್ತೆ. ನಬಾರ್ಡಲ್ಲಿ ಏನು FPOಸ್ನ ಪ್ರಮೋಟ್ ಮಾಡಿದ್ದೀವಿ, ಈಗ 10,000 FPOs ಏನಿದೆ, CSS FPOs ಮತ್ತು ನಬಾರ್ಡ್ ಫಂಡ್ಸ್ ಕಡೆಯಿಂದ ಬಂದಿರೋ FPOಸಲ್ಲೂ ಕೂಡ ಈಕ್ವಿಟಿ ಗ್ರಾಂಟ್ದೊಂದು ಆಪರ್ಚುನಿಟಿ ಇದೆ. ಎಷ್ಟು ಶೇರ್ ಕಲೆಕ್ಟ್ ಮಾಡ್ತಾರೆ, ಶೇರು ಹಣ ಎಷ್ಟು ಸಂಗ್ರಹಣೆ ಆಗುತ್ತೆ, ಅಷ್ಟೇ ಮ್ಯಾಚಿಂಗ್ ಗ್ರಾಂಟ್ ಅಂತ ಗೌರ್ಮೆಂಟಿಂದ ಬರುತ್ತೆ. SFACಯಿಂದ ಇದೆ, ಸೆಂಟ್ರಲ್ ಗೌರ್ಮೆಂಟಿಂದ ಇದೆ. ನಬಾರ್ಡ್ ಪ್ರಮೋಟ್ ಮಾಡಿರೋ ಅಂಥ FPOಸ್ಗೆ ಥ್ರೂ ನಬಾರ್ಡ್ ಈಕ್ವಿಟಿ ಗ್ರಾಂಟ್ದು ಅವೈಲಬಿಲಿಟಿ ಇದೆ. ಅದು 15 ಲಕ್ಷದವರೆಗೂ ಕೂಡ ಅವರಿಗೆ ಅವ್ರು ತಗೊಳ್ಳೋ ಅಂಥ ಒಂದು ಪಾಸಿಬಿಲಿಟಿ ಇದೆ. ಈಗ 15 ಲಕ್ಷದಷ್ಟು ಶೇರ್ ಕಲೆಕ್ಟ್ ಮಾಡಿದ್ದಲ್ಲಿ 15 ಲಕ್ಷನ ಮ್ಯಾಚಿಂಗ್ ಗ್ರಾಂಟ್ ಗೌರ್ಮೆಂಟ್ ಕೊಡುತ್ತೆ. ಆ 15 ಲಕ್ಷ ಏನಿರುತ್ತೆ, ಆ ಪ್ಲಸ್ ಆ ಶೇರ್ ಸಂಗ್ರಹಣೆ ಏನಾಗಿರುತ್ತೆ, ಒಟ್ಟು 30 ಲಕ್ಷ ಒಂದು ಹೊಸದಾಗಿ ಕಟ್ಟಿರುವಂಥ ಕಂಪನಿಗೆ ಬಿಸ್ನೆಸ್ ಶುರು ಮಾಡೋದಕ್ಕೆ ಇರುವಂಥ ಒಂದು ತುಂಬ ಉಪಯುಕ್ತವಾದಂಥ ಹಣ ಹೊಸದಾಗಿ ಶುರು ಮಾಡಿರೋ FPOಗಳಿಗೆ. ಇದು ಒಂದು. ಆದರೆ ಇದಲ್ಲದೆ ಈಗ ನಾವು ಮಾತಾಡ್ತಿದ್ದ ಹಾಗೆ ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ FPOಸ್ಗೆ ಸಾಲ ಕೊಡೋದು ಕಷ್ಟ ಅಂದರೆ ಸಿಗ್ತಾ ಇರೋದು ಕಷ್ಟ ಅಂತ ಎಲ್ಲರಿಗೂ ನಮಗಿದೆ. ಆದರೆ ಇದರ ಇಂಪಾರ್ಟೆನ್ಸ್ ಅರಿತಂತಹ ಹೈಯರ್ ನಬಾರ್ಡಲ್ಲೆಲ್ಲ ಗೌರ್ಮೆಂಟ್ ಲೆವೆಲಲ್ಲಿ ಪ್ರತಿಯೊಂದು ಬ್ಯಾಂಕಿಗೂ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, FPOಸ್ಗೋಸ್ಕರ ಸ್ಪೆಸಿಫಿಕ್ ಸ್ಕೀಮ್ಸ್ ಇರಬೇಕು ಅಂತ, FPOಸ್ಗೆ ಸಪ್ರೇಟ್ ಯೋಜನೆಗಳಿರಬೇಕು ಲೆಂಡ್ ಮಾಡೋದಕ್ಕೆ ಅಂತ. ಅದು ತಕ್ಕನ ಹಾಗೆ ಪ್ರತಿಯೊಂದು ಬ್ಯಾಂಕಲ್ಲಿ ಅಟ್ಲೀಸ್ಟ್ ಮೇಜರ್ ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲಿ FPOಸ್ಗಾಗಿ ಸ್ಕೀಮ್ಸ್ ಇದ್ದಾವೆ. ಎಕ್ಸಾಂಪಲ್ ಕೊಡಬೇಕಂತಂದರೆ SBI ತೊಗೊಳ್ಳೋಣ. SBIಲಿ Agriculture and food enterprise ಲೋನ್ಸ್ ಅಂತ ಒಂದು ಯೋಜನೆ ಮಾಡಿದ್ದಾರೆ. ಅದರಲ್ಲಿ ವರ್ಕಿಂಗ್ ಕ್ಯಾಪಿಟಲ್ ಇರ್ಬೋದು, ಟರ್ಮ್ ಲೋನ್ ಇರ್ಬೋದು, ಪ್ರಾಸೆಸಿಂಗ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕಿರ್ಬೋದು, ಈ ಥರ ಅಟ್ಲೀಸ್ಟ್ ಒಂದು 20ರಿಂದ 25 ತರಹದ ಆ್ಯಕ್ಟಿವಿಟೀಸ್ಗೆ ಲೋನ್ ಕಾಂಪೊನೆಂಟ್ ಕೊಡೋದಕ್ಕೆ ಎಕ್ಸ್ಕ್ಲೂಸಿವ್ ಯೋಜನೆ ಇದೆ. ಇದರಲ್ಲಿ ಇನ್ವೆಸ್ಟ್ಮೆಂಟ್ FPO ಮಾಡಬೇಕಾಗಿರೋ 10ರಿಂದ 15% ಕ್ರೆಡಿಟ್ ಗ್ಯಾರಂಟಿ ಕವರೇಜ್ ಇರುತ್ತೆ. ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ ಇಲ್ಲೇ ಇದ್ದಾರೆ ಮಂಡ್ಯ ಜಾಗರಿ ಅವರು. ಇವರು PMFMEಯಲ್ಲಿ SBI ಮುಖಾಂತರ 65 ಲಕ್ಷ ಲೋನ್ ತೊಗೊಂಡಿದ್ದಾರೆ. ಈಗ ನಾವು ಬ್ಯಾಂಕಲ್ಲಿ ಹೋಗಿ ಕೇಳಬೇಕಾದ್ರೆ ನಮ್ಮ ಹತ್ರ ಈ ಥರ ಒಂದು ಪ್ರಾಡಕ್ಟ್ ಇದೆ ಅಥವಾ ನಮ್ಮ ಹತ್ರ ಒಂದು ಯೂನಿಟ್ ಸೆಟಪ್ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್ ಹೇಳ್ತೀನಿ, ಒಂದು ಆಯಿಲ್ ಪ್ರೊಸೆಸಿಂಗ್ ಮಿಲ್ ಸೆಟಪ್ ಮಾಡ್ತಾ ಇದ್ದೀವಿ. ನಮಗೆ ಒಂದು ದಿನಕ್ಕೆ 8 ಅವರ್ ನಮ್ಮ ಆಯಿಲ್ ಪ್ರೊಸೆಸಿಂಗ್ ಯೂನಿಟ್ ರನ್ ಆಗುತ್ತೆ. 8 ಅವರ್ಗೆ ಒಂದು ಎಕ್ಸಾಂಪಲ್ ಕಡಲೆ ಬೀಜ ತೊಗೊಳ್ತೀವಿ ನಾವು. ಒಂದು ದಿನಕ್ಕೆ ನಾನು 100 kg ಕಡಲೆ ಬೀಜ ಅರಿತೀನಿ. ನನಗೆ ಒಂದು ತಿಂಗಳಿಗೆ 100 × 30, 3 ಟನ್ ಕಡಲೆ ಬೀಜ ಬೇಕು. 2 ತಿಂಗಳಿಗೆ 6 ಟನ್ ಬೇಕು. 6 ಟನ್ ತೊಗೊಳೋದಕ್ಕೆ ನನ್ನಲ್ಲಿ ಬಂಡವಾಳ ಇಲ್ಲ. ನನಗೆ ಯೂನಿಟ್ಗೆ ಕಾಸ್ಟು 5 ಲಕ್ಷ. 5 ಲಕ್ಷದಲ್ಲಿ 20% ಅಮೌಂಟ್ ನನಗೆ ವರ್ಕಿಂಗ್ ಕ್ಯಾಪಿಟಲ್ ಕೊಡಿ. ವರ್ಕಿಂಗ್ ಕ್ಯಾಪಿಟಲ್ ಬರೀ ಇನ್ಪುಟ್ ಪರ್ಚೇಸ್ಗೆ ಇರೋದಿಲ್ಲ, ಎಲೆಕ್ಟ್ರಿಸಿಟಿ ಇರುತ್ತೆ, ಲೇಬರ್ ಇರುತ್ತೆ, ಬೇರೆ ಏನಾದರೂ ನಿಮ್ದು ಲೈಸೆನ್ಸಸ್ ಇರುತ್ತೆ. ಇಂಥವೆಲ್ಲ ಕನ್ಸಿಡರ್ ಮಾಡಿ ನೀವು ಕ್ಲಾರಿಟಿ ಇದ್ದಲ್ಲೇ ನೀವು ಬ್ಯಾಂಕ್ ಅವರು ನಿಮಗೆ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ದಲ್ಲಿ ಹಿಂಜರಿಯೋದಿಲ್ಲ ಸಾಲ ಕೊಡೋದಕ್ಕೆ. ಕೆನರಾ ಬ್ಯಾಂಕಲ್ಲಿ FPOಸಿಗೆ ಲೆಂಡ್ ಮಾಡೋದಕ್ಕೆ ಇದೆ. SBIಲಿ 5 ಕೋಟಿವರೆಗೂ ಒಂದು FPOಗೆ ಕೊಡೋ ಅಂತ ಒಂದು ಪಾಸಿಬಿಲಿಟಿ ಇದೆ. ಕೆನರಾ ಬ್ಯಾಂಕಲ್ಲೂ ಕೂಡ 5 ಕೋಟಿ ಅಲ್ಲ, 100 ಕೋಟಿವರೆಗೂ ಮ್ಯಾಕ್ಸಿಮಮ್ ಲಿಮಿಟ್ ಇರೋದು. ಒಂದು ಪ್ರಾಜೆಕ್ಟ್ಗೆ ಒಂದು ಸಲಕ್ಕೆ 5 ಕೋಟಿ ತೊಗೊಳ್ಬೋದು. ಈ ಥರ ಕೆನರಾ ಬ್ಯಾಂಕಲ್ಲಿದೆ, ಬ್ಯಾಂಕ್ ಆಫ್ ಬರೋಡಾದಲ್ಲಿದೆ. ಬ್ಯಾಂಕ್ ಆಫ್ ಬರೋಡಾದಲ್ಲಿ 3 ಲಕ್ಷದವರೆಗೂ ಯಾವುದಾದ್ರೂ FPOದಲ್ಲಿ ನೀವು ಲೋನ್ ಅಪ್ಲೈ ಮಾಡಿದ್ದಲ್ಲಿ ಪ್ರೊಸೆಸಿಂಗ್ ಚಾರ್ಜ್ ಇರೋದಿಲ್ಲ, ಇನ್ಸ್ಪೆಕ್ಷನ್ ಚಾರ್ಜಸ್ ಇರೋದಿಲ್ಲ. ಈ ಥರ FPOs ಬಂದು ವರ್ಕಿಂಗ್ ಕ್ಯಾಪಿಟಲ್ ಆಗಲಿ ಟರ್ಮ್ ಲೋನ್ ಆಗಲಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಬ್ಯಾಂಕ್ಸ್ ಕಡೆಯಿಂದನೂ ಕೂಡ ಹಲವಾರು ಯೋಜನೆಗಳನ್ನ ಬಿಡ್ತಾ ಇದ್ದಾರೆ. ನಾ ಈ ಯಾವ್ಯಾವ ಬ್ಯಾಂಕ್ಸ್ ಹೆಸರು ಹೇಳ್ತಾ ಇದ್ದೀನಿ, ದಯಮಾಡಿ ಆ ಬ್ಯಾಂಕ್ಸ್ದು ವೆಬ್ಸೈಟಲ್ಲಿ ಬ್ಯಾಂಕ್ ನೇಮ್ ಹಾಕಿಬಿಟ್ಟು ಅದ್ರ ಜೊತೆಗೆ FPO ಅಂತ ಹಾಕಿ ನೀವು ಲಿಂಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಪರ್ಟಿಕ್ಯುಲರ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ ಎಲ್ಲಿ FPOಸ್ಗೆ ಸಪ್ರೇಟ್ ಯೋಜನೆ ಇದೆ. ಸೊ FPOs interested ಇದ್ದು ಮುಂದೆ ಬಂದಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ ಕರೆಕ್ಟಾಗಿದ್ದಲ್ಲಿ ಬ್ಯಾಂಕಲ್ಲಿ, ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಸ್ಪೆಸಿಫಿಕ್ ಆಗಿ ಲೋನ್ ತಗೊಳ್ಳಬಹುದು, ಸಾಧ್ಯತೆ ಇದೆ. ಇಲ್ಲಿ ಆಗ್ತಿರೋವಂಥ ಒಂದು ಕೊರತೆ ಏನಂತಂದರೆ ಎರಡೂ ಕಡೆಯಿಂದ, ಬ್ಯಾಂಕ್ ಆಗಲಿ FPO ಕಡೆ ಆಗಲಿ, ಬ್ಯಾಂಕಲ್ಲಿ ಒಂದಷ್ಟು ಸೆಟ್ ಆಫ್ ಗೈಡ್ಲೈನ್ಸ್ ಇರುತ್ತೆ. ಅದರಲ್ಲಿ ಏನಿರುತ್ತೆ, ಬ್ಯಾಂಕಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ದು ಕ್ರೆಡಿಟ್ ಸ್ಕೋರ್ ಏನಿರುತ್ತೆ ಅದನ್ನು ಅನಲೈಸ್ ಮಾಡ್ತಾರೆ. ಬ್ಯಾಂಕಲ್ಲಿ ರೆಕಾರ್ಡ್ಸ್ ಏನು ಮೇಂಟೈನ್ ಮಾಡ್ತಿದ್ದೀವಿ, ನಮ್ಮದು ಪ್ರತಿಯೊಂದು ಮೀಟಿಂಗ್ ರೆಕಾರ್ಡ್ಸ್ ಇರಬೇಕು, ನಮ್ಮದು ಟ್ರಾನ್ಸಾಕ್ಷನ್ ರೆಕಾರ್ಡ್ಸ್ ಇರಬೇಕು, ಟೈಮ್ಲಿ ಆಡಿಟ್ ಇರಬೇಕು, ಸ್ಟ್ಯಾಟ್ಯುಟರಿ ಗೈಡ್ಲೈನ್ಸ್ನ ಫಾಲೋ ಮಾಡಿರಬೇಕು. ಇದಿಷ್ಟನ್ನು ಹೇಳಿದಾಗ ನಾವು ಕೆಲವೊಂದು ಸಲ FPO ಕಡೆಯಿಂದ ನೋಡಿದಾಗ ನಾವು ತಬ್ಬಿಬ್ಬಾಗ್ತೀವಿ. ಸುಮಾರು FPOಸು ಎಲ್ಲನ ಫಾಲೋ ಮಾಡ್ತಿದ್ದಾರೆ. ಅದಾದ್ರೂ ಕೂಡ ನಾವು ಬಂದು ನಮ್ಮದು ಕ್ಯಾಶ್ ಬುಕ್ ಚೆಕ್ ಮಾಡಿದಾಗ ನಮ್ಮದು ಸ್ಟಾಕ್ ರಿಜಿಸ್ಟರ್ ನೋಡಿದಾಗ ಅದು ಒಂದ್ಸಲ ಟ್ಯಾಲಿ ಆಗೋದಿಲ್ಲ. ಸೊ ಇಂಥ ಡಿಫ್ರೆನ್ಸ್ ಇದ್ದಾಗ, ಯಾಕೆ ನಾವು ಹುಟ್ಟಿದಾಗ್ಲಿಂದ ಕಂಪನಿ ಮಾಡ್ಕೊಂಡು ಬಂದವರಲ್ಲ, ನಾವು ಪ್ರೊಫೆಷ್ನಲ್ಸ್ ಅಲ್ಲ, ನಾವು ರೈತರು ಒಪ್ಕೊಳ್ಳೋಣ. ಆದರೆ ಒಂದು ಕಂಪನಿ ಅಂತ ಕಟ್ಟಿದ ಮೇಲೆ, ಬಿಸ್ನೆಸ್ಗೋಸ್ಕರ ಕಟ್ಟಿದ ಮೇಲೆ, ಪ್ರಾಫಿಟ್ ಓರಿಯೆಂಟೆಡಾಗಿ ಕಟ್ಟಿದ ಮೇಲೆ ನಾವು ಇದನ್ನು ಫಾಲೋ ಮಾಡೋದ್ರಷ್ಟೇ ಒಂದು ಲೆಂಡಿಂಗ್ ಇನ್ಸ್ಟಿಟ್ಯೂಷನ್ ಆಗಿ, ಅಂದರೆ ಒಂದು ಸಾಲ ಕೊಡುವ ಒಂದು ಸಂಸ್ಥೆಯಾಗಿ ಅವರು ಬ್ಯಾಂಕು ಕೂಡ ನಂಬಿಕೆ ಬರೋದು. ಇದು ನಮ್ಮಲ್ಲಿ ಕಾಣ್ತಿರುವಂಥ ನಾವು ಒಂದು ಕುಂದುಕೊರತೆಗಳು. ಅದು ನಾವು ಇಷ್ಟು ಒಂದಷ್ಟು ರಿಕ್ವೈರ್ಮೆಂಟ್ಸ್ ಮೀಟ್ ಮಾಡಿದ್ದಲ್ಲಿ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಪ್ರಾಪರ್ ಟ್ರೈನಿಂಗ್ ಇತ್ತು, ನಾವು ಫಿನಾನ್ಷಿಯಲ್ ಲಿಟ್ರಸಿ ಇತ್ತು ಅಂತ ಅಂದಲ್ಲಿ ನಾವು ಡೆಫಿನೆಟ್ಲಿ ಲೋನ್ ತೊಗೊಳ್ಬಹುದು. ಇದು ಒಂದು ಸಾಧ್ಯತೆ.
ಹರ್ಷಿತಾ ಅವರು ಹೇಳಿರೋ ಪ್ರಕಾರ ನೀವು ಸಂಪೂರ್ಣ ತಿಳುವಳಿಕೆ ಹೊಂದಿದ್ರೆ ಬ್ಯಾಂಕ್ ಸಾಲ ಬ್ಯಾಂಕ್ಗಳಿಂದ ಒಂದು ಆರ್ಥಿಕ ಸಹಾಯ ಪಡೆಯೋದು ಕಷ್ಟ ಅಲ್ಲ ಅಂತ ಅನಿಸುತ್ತೆ. ಯಾವುದ್ರ ಬಗ್ಗೆ ತಿಳುವಳಿಕೆ ಇರಬೇಕು? ಒಂದು, ಅಲ್ಲಿ ಬ್ಯಾಂಕ್ ನಿಮಗೆ ಸಾಲ ಕೊಡೋದಕ್ಕೆ ಇಟ್ಟಿರುವಂಥ ಮಾರ್ಗಸೂಚಿಗಳ ಬಗ್ಗೆ ಸಂಪೂರ್ಣ ನಾವು ತಿಳ್ಕೋಬೇಕಾಗತ್ತೆ. ಹಾಗೆ ಸಾಲ ಪಡೆದ ನಂತರ ನಮ್ಮ ಜವಾಬ್ದಾರಿಗಳು ಏನಿದಾವೆ ಅನ್ನೋದ್ರ ಬಗ್ಗೆ ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೊಂಡಾಗ ನೀವು ಸಾಲ ಪಡೆಯೋದು ಕಷ್ಟ ಅಲ್ಲ, ಅದನ್ನು ಮರುಪಾವತಿ ಮಾಡೋದು ಕೂಡ ಕಷ್ಟ ಅಲ್ಲ ಅಂತ.